ಲ್ಯಾಂಡ್ ಫಿಲ್ಗಳಲ್ಲಿ ಸಂಗ್ರಹವಾಗಿರುವ ಜವಳಿ ತ್ಯಾಜ್ಯದ ರಾಶಿಯನ್ನು ನಿರ್ವಹಿಸಲು ವರ್ಷಗಳಿಂದ ಹೆಣಗಾಡುತ್ತಿದೆ ಬೆಂಗಳೂರು. ಒಂದು ಕಾಲದಲ್ಲಿ ಸಮುದಾಯಗಳ ಜೀವನಾಡಿಯಾಗಿದ್ದ ತಮಿಳುನಾಡಿನ ನೊಯ್ಯಲ್ ನದಿ ಈಗ ಕುಡಿಯಲು ಅನರ್ಹವಾಗಿದೆ. ರಾಜಸ್ಥಾನದ ಬಂಡಿ ನದಿ ಕೂಡ ನೊಯ್ಯಲ್ ನದಿಯದ್ದೇ ಪರಿಸ್ಥಿತಿಯನ್ನ ಎದುರಿಸುತ್ತಿದೆ. ಜವಳಿ ಕೈಗಾರಿಕೆಗಳಿಂದ ಬರುವ ರಾಸಾಯನಿಕ ಮಾಲಿನ್ಯದ ವಿರುದ್ಧ ಇವೆಲ್ಲವೂ ಹೋರಾಡುತ್ತಲೇ ಇವೆ. ಪ್ರವೃತ್ತಿಗಳು ಮತ್ತು ಬೇಡಿಕೆಗಳಿಗೆ ಅನುಗುಣವಾಗಿ ವೇಗವಾಗಿ ಬದಲಾಗುವ ಫ್ಯಾಷನ್ ಉದ್ಯಮವು ಪರಿಸರ ಮಾಲಿನ್ಯಕ್ಕೆ ಪ್ರಮುಖ ಕೊಡುಗೆ ನೀಡುತ್ತಾ ಇದೆ. ಬಟ್ಟೆಗಳನ್ನು ಖರೀದಿಸಿ ಬಿಸಾಡುವುದು ಅವುಗಳನ್ನು ಮರುಬಳಕೆ ಮಾಡುವುದಕ್ಕಿಂತ ತುಂಬಾ ಸುಲಭ. ಇದನ್ನೇ ಗಮನದಲ್ಲಿಟ್ಟುಕೊಂಡು ವಿಶ್ವಸಂಸ್ಥೆ ಕೂಡ ಇತ್ತೀಚೆಗೆ ಜವಳಿ ಮತ್ತು ಫ್ಯಾಷನ್ ಎಂಬ ಥೀಮ್ನೊಂದಿಗೆ ಶೂನ್ಯ ತ್ಯಾಜ್ಯ ದಿನವನ್ನ ಆಚರಿಸಿದ್ದನ್ನ ನಾವಿಲ್ಲಿ ನೆನಪಿಸಿಕೊಳ್ಳಬಹುದು. ಭಾರತದಲ್ಲಿ ಜವಳಿ ತ್ಯಾಜ್ಯ. ಭಾರತವು ವಿಶ್ವದ ಅತಿ ದೊಡ್ಡ ಜವಳಿ ಕೈಗಾರಿಕೆಗಳಲ್ಲಿ ಒಂದನ್ನು ಹೊಂದಿದ್ದು, ಒಟ್ಟು ದೇಶೀಯ ಉತ್ಪನ್ನಕ್ಕೆ ಅಂದರೆ ಜಿಡಿಪಿಗೆ 11% ಕೊಡುಗೆ ನೀಡುತ್ತದೆ. ವಾರ್ಷಿಕವಾಗಿ 7,800 ಕಿಲೋ ಟನ್ಗಳಷ್ಟು ಜವಳಿ ತ್ಯಾಜ್ಯ ಉತ್ಪತ್ತಿಯಾಗುವುದರೊಂದಿಗೆ ಒಟ್ಟು ತ್ಯಾಜ್ಯ ಉತ್ಪಾದನೆಯಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಜವಳಿ ತ್ಯಾಜ್ಯ ಹೆಚ್ಚಾಗಲು ಕಾರಣಗಳು. ಫಾಸ್ಟ್ ಫ್ಯಾಷನ್. ಫ್ಯಾಷನ್ ಉದ್ಯಮವು ಬೇಡಿಕೆಯ ಮೇಲೆ ಅಭಿವೃದ್ಧಿ ಹೊಂದುತ್ತದೆ. ಬೇಡಿಕೆ ಹೆಚ್ಚಾದ ಹಾಗೆ ಪೂರೈಕೆಯೂ ಹೆಚ್ಚುತ್ತದೆ. ಬದಲಾಗುತ್ತಿರುವ ಪ್ರವೃತ್ತಿಗಳಿಗೆ ಸರಿಹೊಂದುವಂತೆ ಕಡಿಮೆ ಬೆಲೆಯ, ಕಡಿಮೆ ಗುಣಮಟ್ಟದ ಬಟ್ಟೆಗಳನ್ನು ತ್ವರಿತವಾಗಿ ಉತ್ಪಾದಿಸುವ ಫಾಸ್ಟ್ ಫ್ಯಾಷನ್ ಜವಳಿ ತ್ಯಾಜ್ಯಕ್ಕೆ ಪ್ರಮುಖ ಕೊಡುಗೆ ನೀಡ್ತಾ ಇದೆ. ಜನರ ಮನಸ್ಥಿತಿಯ ಮೇಲೆ ಸಾಮಾಜಿಕ ಮಾಧ್ಯಮದ ಪ್ರಭಾವವು ಅಗಾಧವಾದದ್ದಾಗಿದೆ. ಸಾಮಾನ್ಯವಾಗಿ ಜನರು ಇನ್ಫ್ಲೂಯೆನ್ಸ್ಗಳಿಂದಾಗಿ ಅಗತ್ಯ ಇರುವುದಕ್ಕಿಂತ ಹೆಚ್ಚಿನ ಬಟ್ಟೆಗಳನ್ನು ಖರೀದಿಸ್ತಾರೆ. ಬಳಕೆಯಾಗದ ಬಟ್ಟೆಗಳಲ್ಲಿ ಹೆಚ್ಚಿನವು ಅಂತಿಮವಾಗಿ ಲ್ಯಾಂಡ್ ಫಿಲ್ಗಳಲ್ಲಿ ಕೊನೆಗೊಳ್ಳುತ್ತವೆ. ಅಧಿಕ ಉತ್ಪಾದನೆ. ಹೆಚ್ಚಿನ ಬೇಡಿಕೆ, ಅತಿಯಾದ ಪೂರೈಕೆ ಮತ್ತು ಬಟ್ಟೆಯ ಅವಶ್ಯಕತೆಗಳ ತಪ್ಪಾದ ಅಂದಾಜುಗಳಿಂದಾಗಿ ಅಧಿಕ ಉತ್ಪಾದನೆಯಾಗುತ್ತದೆ. ಇದು ಗಮನಾರ್ಹ ತ್ಯಾಜ್ಯಕ್ಕೆ ಕಾರಣವಾಗುತ್ತದೆ. ಇಡೀ ಪೂರೈಕೆ ಸರಪಳಿಯಲ್ಲಿ ಅಜಗಜಾಂತರ ವ್ಯತ್ಯಾಸವಿದೆ. $2 ಟ್ರಿಲಿಯನ್ ಮಾರುಕಟ್ಟೆ ಗಾತ್ರದಲ್ಲಿ $160 ಬಿಲಿಯನ್ ದಾಸ್ತಾನು ಸಂಗ್ರಹವಾಗುತ್ತಿದೆ. ಇದರಲ್ಲಿ ಹೆಚ್ಚಿನದೆಲ್ಲವೂ ಲ್ಯಾಂಡ್ಫಿಲ್ಗಳಿಗೆ ಹೋಗುತ್ತದೆ. ಜವಳಿ ತ್ಯಾಜ್ಯದ ಪರಿಣಾಮಗಳು. ಲ್ಯಾಂಡ್ಫಿಲ್ಗಳಲ್ಲಿನ ಜವಳಿ ತ್ಯಾಜ್ಯಗಳು ಕೊಳೆಯಲು ಹಲವು ವರ್ಷಗಳನ್ನೇ ತೆಗೆದುಕೊಳ್ಳುತ್ತವೆ. ಇದು ಮಣ್ಣಿನಲ್ಲಿ ರಾಸಾಯನಿಕಗಳ ಸೋರಿಕೆಗೆ ಕಾರಣವಾಗುತ್ತದೆ. ಅಂತರ್ಜಲದ ಮೇಲೆ ಪರಿಣಾಮ ಬೀರುತ್ತದೆ. ವಾತಾವರಣಕ್ಕೆ ಹೆಚ್ಚಿನ ಮೀಥೇನ್ ಬಿಡುಗಡೆಯಾಗುವ ಮೂಲಕ ಜಾಗತಿಕ ತಾಪಮಾನ ಏರಿಕೆಗೆ ಕಾರಣವಾಗುತ್ತದೆ. ತ್ಯಾಜ್ಯ ನಿರ್ವಹಣೆಗೆ ತೆಗೆದುಕೊಂಡಿರುವ ಕ್ರಮಗಳು. ಜವಳಿ ತ್ಯಾಜ್ಯ ಮತ್ತು ಸ್ಕ್ರ್ಯಾಪ್ನಿಂದ ಮರುಬಳಕೆ ಮಾಡುವ ಉತ್ಪನ್ನಗಳನ್ನು ಉತ್ತೇಜಿಸಲು ಜವಳಿ ಸಮಿತಿ, ಗವರ್ಮೆಂಟ್ ಇ ಮಾರ್ಕೆಟ್ ಪ್ಲೇಸ್ ಅಂದರೆ ಜಿಇಎಂ ಮತ್ತು ಸಾರ್ವಜನಿಕ ಉದ್ಯಮಗಳ ಸ್ಥಾಯಿ ಸಮ್ಮೇಳನ ಸ್ಕೋಪ್ ನಡುವೆ ತ್ರಿಪಕ್ಷೀಯ ತಿಳುವಳಿಕೆ ಒಪ್ಪಂದಕ್ಕೆ ಸಹಿ ಹಾಕುವಂತಹ ಕೆಲವು ಕ್ರಮಗಳನ್ನು ಸರ್ಕಾರ ತೆಗೆದುಕೊಂಡಿದೆ.
ನಾವು ಏನ್ ಮಾಡಬಹುದು? ಜವಳಿ ತ್ಯಾಜ್ಯವನ್ನ ಕಡಿಮೆ ಮಾಡುವಲ್ಲಿ ಉತ್ಪಾದಕರಿಂದ ಹಿಡಿದು ಗ್ರಾಹಕರವರೆಗೆ ಎಲ್ಲರ ಪಾತ್ರವೂ ಇದೆ. ಜನಸಾಮಾನ್ಯರಲ್ಲಿ ಬಳಸಿದ ಬಟ್ಟೆಗಳ ಮರುಬಳಕೆಯನ್ನು ಉತ್ತೇಜಿಸುವುದು ತ್ಯಾಜ್ಯವನ್ನ ಕಡಿಮೆ ಮಾಡುವ ಮೊದಲ ಹೆಜ್ಜೆ. ಮಿತವ್ಯಯ ಕೈಗಾರಿಕೆಗಳನ್ನು ಹೆಚ್ಚಿಸುವುದು, ಮರುಬಳಕೆಯ ಮತ್ತು ಬಳಸಿದ ಬಟ್ಟೆಗಳನ್ನು ಅಸ್ತಿತ್ವದಲ್ಲಿರುವ ಇ-ಕಾಮರ್ಸ್ ಅಪ್ಲಿಕೇಶನ್ಗಳಲ್ಲಿ ಸಂಯೋಜಿಸುವುದು ಅಥವಾ ಅದಕ್ಕೆಂದೇ ಮೀಸಲಾದ ಪ್ಲಾಟ್ಫಾರ್ಮ್ ಅನ್ನು ಅಭಿವೃದ್ಧಿಪಡಿಸುವುದು, ಬಟ್ಟೆಗಳನ್ನು ದೀರ್ಘಕಾಲ ಬಳಸುವುದು ಮತ್ತು ಹಳೆ ಬಟ್ಟೆಗಳಿಂದ ವಿವಿಧ ಉಪಯುಕ್ತ ವಸ್ತುಗಳನ್ನು ಉತ್ಪಾದಿಸುವುದು, ಬಳಸಿದ ಮತ್ತು ಬಳಸದ ಬಟ್ಟೆಗಳ ಮನೆ ಮನೆ ಸಂಗ್ರಹಣೆ ಮತ್ತು ಅಗತ್ಯವಿರುವವರಿಗೆ ಅವುಗಳ ವಿತರಣೆ, ಬೇಡಿಕೆ ಮತ್ತು ಪೂರೈಕೆಯ ಸರಿಯಾದ ಮುನ್ಸೂಚನೆಗಾಗಿ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವುದು, ಬಳಸಿದ ಬಟ್ಟೆಗಳಿಂದ ಸ್ಯಾನಿಟರಿ ಪ್ಯಾಡ್ಗಳನ್ನು ತಯಾರಿಸುವುದು, ಬಟ್ಟೆಗಳ ಪದರಗಳಿಂದ ಕ್ವಿಲ್ಟ್ಗಳು ಮತ್ತು ಕ್ಯಾರಿ ಬ್ಯಾಗ್ಗಳ ತಯಾರಿ, ಹೀಗೆ ಜವಳಿ ತ್ಯಾಜ್ಯವನ್ನ ವರದಾನವಾಗಿ ಪರಿವರ್ತಿಸುವುದು. ಒಟ್ಟಿನಲ್ಲಿ ಈಗ ಸಾಂಸ್ಕೃತಿಕ ಬದಲಾವಣೆಯ ಅವಶ್ಯಕತೆ ಇದೆ. ಭಾರತದಲ್ಲಿ ನಮ್ಮ ಸಂಸ್ಕೃತಿ ಯಾವಾಗಲೂ ಮಿತವ್ಯಯ ಮತ್ತು ಸರಳವಾಗಿ ಬದುಕುವುದಾಗಿದೆ. ಅದರಂತೆ ಬದುಕಿದಾಗ ಸುಸ್ಥಿರ ಭವಿಷ್ಯ ನಮ್ಮದಾದೀತು.